ಶ್ರೀಮಾತ್ರೆ ನಮಃ. ಗೌಡಗೆರೆ ಕ್ಷೇತ್ರಕ್ಕೆ ಸ್ವಾಗತ.
ನಮಸ್ಕಾರ. ಈ ಕ್ಷೇತ್ರದ ಬಗ್ಗೆ ನಮಗೆ ಮಾಹಿತಿ ಕೊಟ್ಟರೆ ಸಮಸ್ತ ಕರ್ನಾಟಕ ಜನತೆಗೆ ನಾವು ತಿಳಿಸ್ಬೋದಾಗತ್ತೆ. ದಯವಿಟ್ಟು ಕ್ಷೇತ್ರದ ಮಹಿಮೆ ಮತ್ತು ಇದರ ಹಿಸ್ಟ್ರಿನ ಸ್ವಲ್ಪ ತಿಳಿಸ್ಬೇಕು.
ತಮಗೆ ಈ ಕ್ಷೇತ್ರಕ್ಕೆ ಬಂದರೆ ಆತ್ಮೀಯ ಸ್ವಾಗತ. ಈ ಕ್ಷೇತ್ರದ ಬಗ್ಗೆ ಹೇಳಬೇಕು ಅಂತಂದರೆ ಇಲ್ಲಿ ಹೊರಗಡೆ ತೆಂಗಿನಕಾಯಿ ಕಟ್ಟಿರೋದನ್ನ ನೋಡ್ಬೋದು. ಅಮ್ಮನವ್ರ ಪವಾಡ ಯಾವ ರೀತಿ ಇದೆ ಅಂತ ಹೊರಗಡೆ ನೀವು ಬರ್ತಾ ತೆಂಗಿನಕಾಯಿನ ನೋಡ್ಕೊಂಡ್ ಬಂದಿರ್ಬೋದು ಬಸಪ್ಪನವ್ರ ಗದಿಗೆ ಸುತ್ತ. ಈ ಕ್ಷೇತ್ರದಲ್ಲಿ ವಿಶೇಷತೆ ಅಂತಂದರೆ ಇಲ್ಲಿ ಏನು ಭಕ್ತಾದಿಗಳು ಬರ್ತಾರಲ್ಲ ದೇವಸ್ಥಾನಕ್ಕೆ, ಅವರು ಅಮ್ಮನವ್ರ ಹತ್ರ ಅವ್ರ ಕಾಲ ಇಷ್ಟಾರ್ಥಗಳನ್ನು ಸಂಕಲ್ಪವನ್ನು ಮಾಡಿಕೊಂಡು 7 ವಾರ ಬಂದು 7 ತೆಂಗಿನಕಾಯಿನ ಕಟ್ಟೋದ್ರಿಂದ ಅವ್ರು ಯಾವ ಒಂದು ಸಂಕಲ್ಪವನ್ನು ಮಾಡ್ಕೊಂಡಿರ್ತಾರೆ ಅಮ್ಮನವ್ರ ಹತ್ರ, ಅದು ಈಡೇರಿಕೆ ಆಗುತ್ತೆ ಅನ್ನೋದು ತುಂಬ ವಿಶೇಷತೆ. ಅದು ಯಾವುದೇ ರೀತಿ ಕೆಲಸ ಆಗಿರ್ಬೋದು, ಅವ್ರು ಯಾವುದೇ ರೀತಿ ಕಷ್ಟ ಕಾರ್ಪಣ್ಯ ಕೇಳ್ಕೊಂಬಂದಿರ್ಬೋದು, 7 ವಾರ ಬಂದು 7 ಕಾಯಿನ ತೆಂಗಿನಕಾಯಿನ ಕಟ್ಟಿ ಸಂಕಲ್ಪನ ಮಾಡ್ಕೊಂಡು ಇಲ್ಲಿ ಬಸಪ್ಪನವ್ರ ಸಂಜೆ ಬಸಪ್ಪನ ಇರ್ತಾರೆ, ಅವ್ರ ಹತ್ರ ಒಂದು ಆಶೀರ್ವಾದನ ಪಡ್ಕೊಂಡು ಹೋಗೋದ್ರಿಂದ ಅವ್ರು ಯಾವ ಒಂದು ಕಷ್ಟವನ್ನು ತಾಯಿ ಹತ್ರ ಹೇಳ್ಕೊಂಡಿರ್ತಾರೋ ಆ ಕಷ್ಟ ನಿವಾರಣೆ ಆಗುತ್ತೆ ಅನ್ನೋದು ಇಲ್ಲಿ ತುಂಬ ವಿಶೇಷತೆ ಆಗಿರ್ತದೆ. ಮತ್ತು ಇಲ್ಲಿ
ಮತ್ತು ಗೌಡಗೆರೆ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ನಿಮ್ಮೆಲ್ಲರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಏನಕ್ಕಪ್ಪ ಅಂದರೆ ಇಲ್ಲಿ ಎಲ್ಲರೂ ಬಂದು ಹರಕೆಕಾಯನ್ನು ಕಟ್ಟಿ ತಮ್ಮ ಬೇಡಿಕೆಗಳನ್ನು ಈಡೇರಿಸ್ಕೊಳ್ತಾ ಇದ್ದಾರೆ. ನಾನು ಸಹ ಮೊದಲ ವಾರ ಬಂದಾಗ ಇಲ್ಲಿ ಕಾಲಿಟ್ಟಿದ ತಕ್ಷಣ ತುಂಬ ಡಿಫ್ರೆಂಟಾಗಿರ್ತಕ್ಕಂತಹ ವೈಬ್ರೇಷನ್ಸು, ಆ ತಾಯಿ ಕೈ ಬೀಸಿ ಕರೆದು ತನ್ನ ತಕ್ಕೆಯಲ್ಲಿ ಮಲಗಿಸ್ಕೊಂಡ ರೀತಿಯಲ್ಲಿ ಅನುಭವವಾಯಿತು. ಮೊದಲೇ ನಾನು ತಾಯಿ ಚಾಮುಂಡೇಶ್ವರಿಯ ಭಕ್ತೆ ಆಗಿರೋದ್ರಿಂದ ನನಗೆ ತಾಯಿ ಕೈ ಬೀಸಿ ತನ್ನ ಮಡಿಲಿಗೆ ಕರೆದ ಹಾಗೆ ಅನುಭವ ಆಯಿತು. ಪದೇ ಪದೇ ಬರಬೇಕು ಅನ್ನುವಂತಹ ಆಸೆ ಸಹ ಇಲ್ಲಿಗೆ ಬರುತ್ತೆ, ನನ್ನ ಅನುಭವ. ಮತ್ತು ಇಲ್ಲಿ ಹರಿಕೆ ಕಾಯಿಯನ್ನು ಕಟ್ಟಿದರೆ ತುಂಬ ಒಳ್ಳೆಯದಾಗತ್ತೆ ಅಂತ ಇಲ್ಲಿ ನಮಗೆ ಅರ್ಚಕರು ಸಹ ಹೇಳಿದರು, ಗುರು ಹಿರಿಯರು ಸಹ ತಿಳಿಸಿದ್ರಿಂದ ನಾನು ಹರಕೆ ಕಾಯಿಯನ್ನು ಕಟ್ಟಿದೆ. ನನಗೆ ತಿಳಿದ ಹಾಗೆ ಜೀವನದಲ್ಲಿ ಬದಲಾವಣೆಗಳು ಆಗಕ್ಕೆ ಶುರುವಾಯಿತು. ತುಂಬ ಸಂತೋಷ, ತುಂಬ ನೆಮ್ಮದಿ, ಮನಸ್ಸಿಗೆ ತುಂಬ ಶಾಂತಿಯಾದಂತಹ ಅನುಭವ ನನಗಾಯಿತು. ಹಾಗಾಗಿ ನಾನು ಎರಡನೇ ವಾರನೂ ಬಂದೆ, ಈಗ ಮೂರನೇ ವಾರ ಸಹ ಬಂದಿದ್ದೇನೆ. ಇಲ್ಲಿ ಹರಿಕೆಕಾಯಿಯ ಮಹತ್ವವನ್ನು ನಿಮ್ಮ ಮುಂದೆ ತಿಳಿಸುವ ಸಲುವಾಗಿ ಈ ಎರಡನೇ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮೊದಲನೇ ವಿಡಿಯೋ ಸಹ ಸಂಪೂರ್ಣವಾಗಿ ಇಲ್ಲಿನ ವಿಶೇಷತೆಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಯಾರಾದರೂ ನೋಡಿಲ್ಲ ಅಂದರೆ ಖಂಡಿತ ಹೋಗಿ ವಿಸಿಟ್ ಮಾಡಿ ನೋಡಿ, ಸಂಪೂರ್ಣ ವಿವರಗಳು ಸಿಕ್ಕತ್ತೆ. ನಾನು ಈ ವಿಡಿಯೋದಲ್ಲಿ ಹರಿಕೆಕಾಯಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಹರಕೆಕಾಯಿ ಏನಪ್ಪ ಅಂದರೆ, ನಾವು ಮೊದಲ ವಾರ ಬಂದಾಗ ತಾಯಿಯಲ್ಲಿ ಭಕ್ತಿಯಿಂದ ಶ್ರದ್ಧೆಯಿಂದ ನಮಗೆ ಆಗಬೇಕಾದಂತಹ ಕೆಲಸಗಳು ಅಂದರೆ ಅನೇಕರಿಗೆ ಅನೇಕ ರೀತಿಯಾದಂತಹ ಸಮಸ್ಯೆಗಳಿರುತ್ತೆ. ಮನುಷ್ಯ ಅಂತ ಹುಟ್ಟಿ ಬಂದಮೇಲೆ ಸಮಸ್ಯೆಗಳ ಸರಮಾಲೆಯಲ್ಲಿ ನಾವು ಸಿಕ್ಕಾಕೊಳ್ತೇವೆ. ಮಕ್ಕಳಿಗೆ ಮದುವೆ ಆಗಿರಬಹುದು, ವಿದ್ಯಾಭ್ಯಾಸ ಆಗಿರಬಹುದು, ಮನೆ ಕಟ್ಟಬೇಕು ಅನ್ನುವಂತಹ ಬಹಳ ವರ್ಷದ ಆಸೆ ಆಗಿರ್ಬೋದು, ಅಥವಾ ಒಂದು ಕಾರ್ ತಗೋಬೇಕು ಅನ್ನುವ ಆಸೆ ಇರ್ಬೋದು, ಯಾವುದೇ ಒಂದು ಚಿಕ್ಕ ಆಸೆ ಇರಬಹುದು, ಅಥವಾ ದೊಡ್ಡ ಮಹತ್ವಾಕಾಂಕ್ಷೆ ಸಹ ಮನುಷ್ಯನಿಗೆ ಇರತ್ತೆ. ಇಂಥದ್ದೆಲ್ಲ ತೀರಬೇಕು ಅಂತಂದರೆ ಇಲ್ಲಿಗೆ ಒಂದು ಸತಿ ಬನ್ನಿ, ಹರಕೆಕಾಯಿಯನ್ನು ಕಟ್ಟಿ ಮನದಲ್ಲಿ ಯಾವುದೇ ಯೋಚನೆಗಳಿಲ್ದಿರ ನಿಷ್ಕಲ್ಮಶವಾಗಿ ತಾಯಿಯ ಮುಂದೆ ನನ್ನ ಕಷ್ಟವನ್ನು ನಿನಗೆ ತಿಳಿಸ್ತಾ ಇದ್ದೀನಿ ತಾಯಿ, ನೀನು ನನಗೆ ದಯಮಾಡಿ ಕಷ್ಟಗಳಿಂದ ಪರಿಹಾರವನ್ನು ಕೊಡು ಅಂತ ಒಂದೇ ಭಕ್ತಿಯಿಂದ ಬೇಡಿಕೊಂಡು ನೀವು ಹರಕೆಕಾಯಿಯನ್ನು ಇಲ್ಲಿ ಕಟ್ಟಬೇಕು. ಹರಕೆಕಾಯಿ ಹೇಗಪ್ಪ ಕಟ್ಟೋದು ಅಂದರೆ, ಇಲ್ಲಿ ಮೊದಲಿಗೆ ರಸೀತಿಯನ್ನು ಕೊಡ್ತಾರೆ. ನಾವು ಆ ರಸೀತಿಯನ್ನು ತಗೊಂಡು ತಾಯಿ 18 ಕೈಗಳಿಂದ ಬೃಹದಾಕಾರವಾಗಿ ನಿಂತಿರ್ತಕ್ಕಂತಹ ತಾಯಿ ಚಾಮುಂಡೇಶ್ವರಿಯ ಹಿಂಬದಿಯಲ್ಲಿ ತಾಯಿಗೆ ಪಾದವನ್ನು ಮುಟ್ಟಿಸಿ ನಮಗೆ ಕಾಯಿಯನ್ನು ಕೊಡ್ತಾರೆ. ಆ ಕಾಯಿಯನ್ನು ದೇವಿಯ ಪಾದದಲ್ಲಿಟ್ಟು ನಾವು ಹರಕೆಯನ್ನು ಮಾಡಿಕೊಂಡು ಕೆಳಗೆ ಬಂದು ಬಸಪ್ಪನ ಗದ್ದಿಗೆ ಸುತ್ತಲೂ 7 ಪ್ರದಕ್ಷಿಣೆಯನ್ನು ಹಾಕಿ ತಾಯಿಗೆ ಹಾಗೂ ಬಸಪ್ಪನಿಗೆ ಕೈ ಮುಗಿದು ನಮ್ಮೆಲ್ಲ ಬೇಡಿಕೆಗಳನ್ನು ಈಡೇರಿಸುವಂಥ ಪ್ರಾರ್ಥನೆ ಮಾಡಿ ಹರಕೆಕಾಯಿಯನ್ನು ಇಲ್ಲಿ ಕಟ್ಟಬೇಕು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಬರೀ ಹರಕೆಕಾಯಿ ಬಗ್ಗೆನೇ ನಾನು ಮಾಹಿತಿ ಮತ್ತು ಹರಕೆಕಾಯಿಗಳನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಲಕ್ಷ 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 ಕಾಯಿಗಳನ್ನು ಇಲ್ಲಿ ಕಟ್ಟಿದ್ದಾರೆ. ಒಂದು 7 ಸುತ್ತಿನ ಕೋಟೆಯ ರೀತಿಯಲ್ಲೇ ಈ ಕಾಯಿಗಳು ಬರ್ತಾ ಇದ್ದಾವೆ. ಮೊದಲು ನಾನು ಮೊದಲನೇ ವಾರ ಹೋದಾಗ ಬುಧವಾರ ಆಗಿತ್ತು, ಜನ ಕಮ್ಮಿನೇ ಇತ್ತು. ಮೂರನೇ ವಾರ ಸಹ ನಾನು ಬುಧವಾರನೇ ಹೋಗಿದ್ದೀನಿ. 2 ವಾರಗಳ ಅಂತರದಲ್ಲಿ ಜನಸಂಖ್ಯೆ ಬಹಳ ಆಗಿದೆ. ಬುಧವಾರ ಸಹ ವಿಪರೀತ ರಶ್ ಇದ್ದರು. ನಾನು ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ ಇತ್ಯಾದಿ ದಿನಗಳಲ್ಲಿ ತುಂಬ ರಶ್ ಇರುತ್ತೆ ಅಂತ ನಾನು ಬಿಡುದಿನಗಳಲ್ಲಿ ಅಂದರೆ ಸೋಮವಾರ, ಬುಧವಾರ ಈ ರೀತಿ ಆಯ್ಕೆ ಮಾಡಿಕೊಂಡಿದ್ದೆ. ಆದರೆ ತಾಯಿಯ ಮಹಿಮೆ ಅಪಾರವಾದದ್ದು. ಆ ತಾಯಿಯನ್ನು ನೋಡೋದಕ್ಕೆ ಈಗ ವಾರಗಳ ಅವಶ್ಯಕತೆಯೇ ಬೇಕಾಗಿಲ್ಲ. ತುಂಬ ಜನ ಬಂದು ಇಲ್ಲಿ ಸೇರ್ತಾ ಇದ್ದಾರೆ. ಇಲ್ಲಿ ಯಾವುದೇ ವಾರ ಆದ್ರೂ ನೀವು ಹರಕೆಕಾಯಿನ ಕಟ್ಬೋದು. ಇಂಥ ವಾರನೇ ಬರಬೇಕು ಅನ್ನೋದು ಏನು ವಿಶೇಷ ಇಲ್ಲ. ಯಾಕಂದರೆ ತಾಯಿಗೆ ಮಕ್ಕಳು ಯಾವಾಗ ಬಂದ್ರೂ ಪ್ರೀತಿಯಿಂದ ಅಕ್ಕರೆಯಿಂದ ತನ್ನ ಬಳಿಗೆ ಕರ್ಕೊಳ್ತಾಳೆ. ಆದರೆ ಕೆಲವು ವಾರಗಳಲ್ಲಿ ವಿಶೇಷವಾಗಿರ್ತಕ್ಕಂತಹ ಇಲ್ಲಿ ಪೂಜೆಗಳು ಕಾರ್ಯಕ್ರಮಗಳು ನಡೆಯೋದ್ರಿಂದ ಇಂಥ ವಾರದಲ್ಲಿ ಬನ್ನಿ ಅಂತ ಹೇಳ್ತಾರೆ. ಸೊ ತುಂಬ ರಶ್ ಇರೋದ್ರಿಂದ ನಾನು ಬುಧವಾರನೇ ಹೋಗಿದ್ದೆ, ಹರಕೆಕಾಯಿಯನ್ನು ಕಟ್ಬಿಟ್ಟು ಬಂದೆ. ಇಲ್ಲಿ 7 ವಾರಗಳು 7 ಸುತ್ತನ್ನು 7 ಕಾಯಿಗಳನ್ನು ಕಟ್ಟಬೇಕು ಅನ್ನೋದು ಎಲ್ಲರೂ ಹೇಳ್ತಾ ಇದ್ದಾರೆ. ನಾನು 3 ವಾರ ಕಾಯಿ ಕಟ್ಟು ಬಂದಿದ್ದೀನಿ, ನೀವು ಸಹ ಕಟ್ಬಿಟ್ಟು ಬರಬಹುದು. ತುಂಬ ವಿಶೇಷ, ತುಂಬ ನೆಮ್ಮದಿ. ನೀವು ಅಂದ್ಕೊಂಡಿದ್ದು ಖಂಡಿತ ಆಗುತ್ತೆ. ತಾಯಿಯಲ್ಲಿ ನಂಬಿಕೆ ಇಡಿ. 7 ವಾರಗಳು ಬರಬೇಕು. ಇಂತಿಷ್ಟೇ ವಾರ ಇಂತಿಷ್ಟೇ ದಿನಗಳ ಅಂತರದಲ್ಲಿ ಅಂತ ಏನಿಲ್ಲ. ನಾನು ಮಾಡ್ತಾ ಇರೋದು ದ್ವಿತೀಯ ವಿಘ್ನ ಮಾಡಬಾರ್ದು ಯಾವಾಗ್ಲೂ. ಈಗ ಒಂದು ವಾರ ಮಾಡಿರ್ತೀರ, ಸೆಕೆಂಡ್ ವಾರ ಮಾಡಿ, ಅಕಸ್ಮಾತ್ ಥರ್ಡ್ನೇ ವಾರ ಮಿಸ್ ಆದ್ರೂ ತೊಂದರೆ ಇಲ್ಲ, ಹಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಯಾವುದೇ ಕಾರಣಕ್ಕೂ ಎರಡನೇ ವಾರ ಮಾತ್ರ ಮಿಸ್ ಮಾಡಬೇಡಿ, ದ್ವಿತೀಯ ವಿಘ್ನ ಆಗಬಾರದು, ಮತ್ತೆ ಮೊದಲಿಂದ ಮಾಡಬೇಕು. ನನ್ನ ಅನಿಸಿಕೆ, ನಿಷ್ಠೆಯಿಂದ ಭಕ್ತಿಯಿಂದ ಬೇಡಿಕೊಂಡು ಒಂದು ಕಾಯಿ ಕಟ್ಟು ಬಂದರೂ ಸಹ ತಾಯಿ ನಮ್ಮನ್ನು ಹರಿಸ್ತಾಳೆ, ನಮ್ಮ ಬೇಡಿಕೆಗಳು ಈಡೇರುತ್ತೆ ಅನ್ನೋದು ನನ್ನ ಉದ್ದೇಶ. ಆದರೆ ಇಲ್ಲಿ ಗುರು ಹಿರಿಯರು ತಿಳಿದವರು ಹೇಳೋದು 7 ವಾರ 7 ಕಾಯಿಗಳನ್ನು ಕಟ್ಟಿ ಅಂತ. ನೀವು ಸಹ 7 ವಾರ 7 ಕಾಯಿಯನ್ನು ಕಟ್ಟಿ ನೀವು ಅಂದ್ಕೊಂಡಿರುವುದೆಲ್ಲವನ್ನೂ ಇಲ್ಲಿ ತಾಯಿ ನೆರವೇರಿಸಿಕೊಡ್ತಾಳೆ. ನಾನು ಕೆಲವೊಂದು ಆಸೆಗಳನ್ನು ಇಟ್ಕೊಂಡು ಬಂದಿದ್ದೇನೆ, ತಾಯಿ ನೆರವೇರಿಸ್ಕೊಡ್ತಾಳೆ ಅನ್ನೋದು ನನ್ನ ನಂಬಿಕೆ. ನೀವೆಲ್ಲರೂ ಸಹ ತಾಯಿಯ ಕೃಪೆಗೆ ಪಾತ್ರರಾಗಿ ಹಾಗೆ ಬಸಪ್ಪನನ್ನು ನೆನ್ಕೊಂಡು ಈ ಬಸಪ್ಪನ ಗದ್ದಿಗೆ ಸುತ್ತ 7 ಪ್ರದಕ್ಷಿಣೆ ಹಾಕ್ಕೊಂಡು ಬಂದು ಹರಕೆಕಾಯಿಯನ್ನು ಕಟ್ಟಿ ತಾಯಿಯ ದರ್ಶನ ಮಾಡಿ ನಂತರ ಇಲ್ಲಿ ನಿತ್ಯ ದಾಸೋಹ ನಡೀತಾ ಇದೆ. ಅದನ್ನು ನಾನು ಮೊದಲೇ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ತಾಯಿಯ ಪ್ರಸಾದವನ್ನು ಸ್ವೀಕರಿಸಿ ನೆಮ್ಮದಿಯಿಂದ ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಬಹುದು. ತಾಯಿಯ ಮೇಲೆ ಜವಾಬ್ದಾರಿ ಹಾಕಿದಿರಲ್ಲ, ಈಗ ನೆಮ್ಮದಿಯ ನಿದ್ದೆಯನ್ನು ನೀವು ಮಾಡ್ಬೋದು. ಎಲ್ಲವೂ ತಾಯಿಯೇ ನೋಡ್ಕೊಳ್ತಾಳೆ. ಹಾಗೆ ಇಲ್ಲಿ ನಾನು ಮೊದಲನೇ ವಿಡಿಯೋದಲ್ಲಿ ಹೇಳಿದ್ದೆ, ಇಲ್ಲಿ ಒಂದು ಮ್ಯೂಸಿಯಂ ಮಾಡಬೇಕು ಅನ್ನೋದು ಇಲ್ಲಿಯ ಧರ್ಮದರ್ಶಿಗಳ ಒಂದು ಆಸೆಯಾಗಿದೆ. ಮ್ಯೂಸಿಯಂ ಅದ್ಭುತವಾಗಿ ಮೂಡಿಬರುತ್ತೆ. ಇನ್ನು 4 ತಿಂಗಳಲ್ಲಿ ಲೋಕಾರ್ಪಣೆಯಾಗುತ್ತೆ. ಇಲ್ಲಿ ಅವರು ಸುಮಾರು ಒಂದು 10-12 ಥೀಮ್ ಇಟ್ಕೊಂಡಿದ್ದಾರೆ. ಒಂದು ಹಳ್ಳಿ ಕವಿಗಳು, ಮತ್ತು ರಾಜರುಗಳು, ರಾಣಿಯರು ಈ ರೀತಿಯಾಗಿ 4 ತಿಂಗಳಿಗೆ ಅದ್ಭುತವಾದಂತಹ ಮ್ಯೂಸಿಯಂ ಸಹ ನಾವು ನೋಡಬಹುದು. ಹಾಗೆ ಬಸಪ್ಪನ ಆಶೀರ್ವಾದ, ಅವರ ಒಂದು ಪಾದ ಸ್ಪರ್ಶದಿಂದ ನಮಗೆ ಜೀವನದಲ್ಲಿ ಎಲ್ಲವೂ ಸಿಕ್ಕುವಂತೆ ಮಾಡುವ ಬಸಪ್ಪನನ್ನು ನಾವು ಪ್ರದಕ್ಷಿಣೆ ಹಾಕ್ಕೊಂಡು ನಮಸ್ಕಾರ ಮಾಡಿಕೊಂಡು ಹಾಗೆ ತಾಯಿಯ ದರ್ಶನವು ಪದೇ ಪದೇ ಸಿಕ್ಕಲಿ ಅಂತ ಮನಸಾರೆ ಬೇಡಿಕೊಂಡು ಬರೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.